ఓం నమః ఓం నమః శివాయ. మా తాత ముత్తాత సూరయ్య గురించి ఆరు నెలల సంవత్సరం ఎవరైనా మాట్లాడితే నా ఒంట రొత్తు చరి కట్టిందిరా. మా ముత్తాతకు పుట్టిన మా తాత రాజయ్య గురించి ఎవరైనా మాట్లాడితే అక్కడే అక్కడే శమ హవాలే. మా తాతకు పుట్టిన మా తాతకు పుట్టిన మా నాన్న పాలయ్య గురించి ఎవరైనా మాట్లాడితే నా కంటికి కనబడిస్తే అక్కడే అక్కడే చీరేస్తా. మా నాన్నకు పుట్టిన మా నాన్నకు పుట్టిన నా అన్న శివన్న మాట్లాడే తప్పుడు చెవులు మాత్రమే పని చేయాలి. కాదని ఎవరైనా ఎదురైతే అక్కడే అక్కడే తగ్గేస్తా. ఆ శివుని తమ్ముడే ఈ ధనురాజుడు, రాక్షసి వంశంలో పుట్టిన మగ ధీరుడు. ఈ ఊర్లో నన్ను ఢీకొట్టే మగడి ఎవర్రా? కాపాలికుడు మహాత్ముగా పూజించిన మహారాష్ట్రలో అమృతం ముందున్న అమృతం తాగలేదని అర్థలేదందిరా. అమృతం తాగిన సమస్త దేవతలు ప్రళయంలో నటిస్తా. కానీ మా కోళ్ళ కూట అమృతం తాగిన విష కంటూ ఆ శివుడే పిచ్చి కుక్క. పృథ్వీకే శత్రు ఆ శివుడే ಚಿರಂಜೀವಿ ಪುಷ್ಪಾಂಡ. ಈ ಕರ್ನಾಟಕ ಎಂಬ ಗಂಡು ಮೆಟ್ಟಿದ ನಾಡಿನಲ್ಲಿ ವಜ್ರಕ್ಕಿಂತ ಕಠಿಣವಾದ ಈ ಚಕ್ರ ತೀರ್ಥನ ಫಲದ ದರ್ಶನ ಮಾಡಿದೆ. ನನ್ನ ವಂಶದ ಪ್ರತಿಯೊಂದು ರಕ್ತದಲ್ಲಿ ಬರೆದಿಟ್ಟಿದೆ, ಸೋಲಿಲ್ಲದೆ ಬಲೆ. ದುಡಿದು ತಿಂದರೆ ಸುಖವಿದೆ ಅನ್ನುವುದು ಹಿರಿಯರ ವೇದಾಂತ. ಬಡವರ ಮನ ಮುರಿದು ತಿಂದರೆ ಸುಖವಿದೆ ಅನ್ನುವುದು ಈ ಧನ ಧನ ರಾಜನ ಸಿದ್ಧಾಂತ. ಈ ಕಲಿಯುಗದಲ್ಲಿ ಈ ಕಲಿಯುಗದಲ್ಲಿ ಆ ಪ್ರಚಂಡ ರಾವಣನ ಕುತಂತ್ರ ವಿಫಲ. ಈ ಮಹಾಭಾರತದಲ್ಲಿ ಈ ಚಕ್ರ ತೀರ್ಥನಿಗೆ ದೌರ್ಜನ್ಯ ದಬ್ಬಾಳಿಕೆ ನಡೆಸುವ ಯಮ ಯಮರಾಜ. ಕಿಡಿ ಕೇರಿದ ಕಿಡಿ ನಾಗರ.
ನೋಡು ಮತ್ತೆ ಹೆಡೆಯ ಬಿಚ್ಚಿ.
ಎರಡು ಸಿಂಹಗಳ ಮಧ್ಯೆ ಗರ್ಜಿಸುವ ರಾಜ ನರಸಿಂಹ, ಶತ್ರುಗಳ ಮಿಂಡ.
ಗುಡುಗುಡುಗಿದೆ ನರನಡುಗಿದೆ ದುರುಳರ ಎದೆ ಧವ ಗುಡುಗಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ.
ಮದಕರಿ ಯಾರು? ಸ್ವರ್ಗದ ಹುಲಿ. ನಾನು ಯಾರು? ರಾಜ ವೀರ ಮದಕರಿ ವಂಶದಲ್ಲಿ ಜನಿಸಿರುವ ಗಂಡು ಹುಲಿ.
ನಾಗರ ಹಾವು, ನಾಗರ ಹಾವು.
ಡ್ರಗ್ಸ್ ಎಂಬ ಈ ಸರ್ಪದಿಂದ ಯುವ ಪೀಳಿಗೆಯನ್ನು ಮನಸೆಳೆದು ವಿಷಜಾಲವನ್ನು ಸೃಷ್ಟಿಸಿದ ವಿಷಕಂಠ. ಇವರನ್ನೆಲ್ಲ ಮಾತಿನಲ್ಲಿ ತೇಲಾಡುವಂತೆ ಮಾಡಿ ನನ್ನ ಖಜಾನೆ ಎಂಬ ಭಂಡಾರದಿಂದ ತುಂಬಿಕೊಳ್ಳುವ ಘೋರ ಖದೀಮ ಖಳನಾಯಕ. ಅನ್ಯಾಯ ಎಂಬ ಬುನಾದಿ ಹಾಕಿ, ಅತ್ಯಾಚಾರ ಎಂಬ ಶೈಲ ಮಂದಿರ ಕಟ್ಟಿ, ಆ ಮಂದಿರದಲ್ಲಿ ಕಾಮದಾಹವನ್ನು ತೀರಿಸಿಕೊಳ್ಳುವ ರಸಿಕ ಮುಖ ರಸಿಕ ರಾಜ ಈ ಪ್ರಳಯ ರುದ್ರ. ಪ್ರತಿದಿನ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತಯವರೆಗೆ ಶಿವನು ನಡೆಸುವ ರಾಜನ ಭೋಗವನ್ನು ಕಂಡು ಮನಸ್ಸಿಗೆ ಬಂದ ಒಳಗೆ ಕಣ್ಣ ಅಂಚಿನಿಂದ ಬಾಣೆ ಹೊಡೆದು ಕೆಂಪಾಗಿರುವ ತುಡಿಯನ್ನು ಕಚ್ಚಿ ರುಚಿ ನೋಡುವುದೇ ಶ್ರೀಕರಣ ರಾಜನ ಗುರಿ.
ಸವಾರಿ ಕೈ ಹಿಡಿದು ಕಠಾರಿ ನಂತರ ಯಾರಿ ಕ್ಷಣದಲ್ಲಿ ವೈರಿ ನಾಗರ ಹಾವು.
ಏ ಜಮೀನ್ದಾರ್ ಚಂದ್ರಕಾಂತ್, ಈ ವಿಷ ಸರ್ಪದಿಂದ ಈ ವಿಷ ಕಂಠವನ್ನು ಕೆಣಕಿದ್ದಕ್ಕೆ ನಿನಗೇನು ಆಯಿತು? ಈ ಮಾಂತ್ರಿಕನೆಂಬ ಮರಣ ಎಂಬುದು ಅಪಹರಣ. ಅದೇ ವಿಷ ಜ್ವಾಲೆಯಲ್ಲಿ ಕಿಡಿ ಕಾರುತ್ತಾ ನಿಂತಿದ್ದಾನೆ ಹಾನಿನ ತಮ್ಮ ದಿಲೀಪ್.
ಲೇ ದಿಲೀಪ, ನಿನ್ನ ಪಕ್ಕು ಎಲುಬುಗಳನ್ನು ನನ್ನ ಎರಡು ಕೈಗಳಿಂದ ತುಳಿದು ಈ ಭೂಮಿ ಮೇಲೆ ಒಗೆದಿದ್ದರೆ ರಾಜರ ಗಂಡ, ಗಂಡರ ಗಂಡ, ಮಿಂಡರ ಮಿಂಡ, ಖಾಲಿಯಾಗಿ ಮೆರೆಯುವ ಈ ಗಂಡುಗಲಿ ಹೆಸರು ಕೇಳಿದರೆ ಸಾಕು, ಜಿಂಕೆ ಚಿರತೆ ಸಿಂಹ ಸರ್ಪಗಳ ದೇವರ ಗುಡಿಯಲ್ಲೇ ಹೋಗಿ ದೇವರನ್ನು ಬೇಡಿಕೊಳ್ಳುತ್ತಾಳೆ. ಹಿತೋಚಿತ ನಮ್ಮ ಧರ್ಮನ ಭಯವನ್ನು ಹೇಳಿದರೆ ನಾನು ಕೇಳಬಲ್ಲೆನ? ನನ್ನಂತ ಜಗದೇಹ ವೀರ ದೊರೆಯಾಗಿ ಮೆರೆಯುವ ಎದುರಿನಲ್ಲಿ ದತ್ತ ಕರ್ಮ ಪ್ರಯೋಗಿಸಿದರೆ ಮಧ್ಯ ಧೋರಣೆಯಲ್ಲಿ ಸುಟ್ಟು ಭಸ್ಮ ಮಾಡುವ ವರ್ಧ ಕಾಳಿಂಗ ರಾಜ. ನಡಧೋರಿಯಲ್ಲಿ ನಡ ಕಡೆನ ಬಡದೆ ಕಣ್ಣಿಗೆ ಕಾಣದೆ ವಿಲ ವಿಲನ ಒತ್ತಾಡಿ ಸಮುದ್ರ ನೀರಿನಲ್ಲಿ ಸಾಯಬೇಕ ಮಗನ. ಇದು ಅಲ್ಲದೆ ಇದು ಅಲ್ಲದೆ ಮತ್ತೊಂದು ನನ್ನ ಅಂತರಂಗದ ಜ್ವಾಲೆಯಲ್ಲಿ ಕಿಚ್ಚಿನಂತೆ ಹುರಿಯುತ್ತಿದೆ. ನನ್ನ ಮಾವನ ಮಗಳಿಗಾಗಿ ನಾ ಗಾತದ ಪಕ್ಷಿಯಂತೆ ಕಾಯುತ್ತಿರುವೆ. ಆದರೆ ಆ ವೈಯಾರದ ಚಿಂತೆ ಮಾತ್ರ. ನಿತ್ಯ ಅಭ್ಯಾಸದ ನೆಪ ಮಾಡಿಕೊಂಡು ನನಗೆ ಎದುರು ಉತ್ತರ ಕೊಡುತ್ತಾ ನಿಂತಿದ್ದಾಳೆ. ನಿನ್ನ ನಡುವನ್ನು ಕಂಡರೆ ಹಂಸ ಓಡಿ ಹೋಗಬೇಕು. ನಿನ್ನ ಕಾಮನ ಬಿಲ್ಲಿನಂತೆ ನಿನ್ನ ಕುಳಿತ ರೂಪಕ್ಕೆ ಎಂತ ಗಂಡು ಕೂಡ ಉಚ್ಚಟ್ಟು ಕುಣಿದಾಡಲೇಬೇಕ. ನೀನಿನ ತಳುಕು ಬಳಕವ ಯಾರದ ನಡಿಗೆಯನ್ನು ಕಂಡರೆ ಬೇಲೂರಿನ ಶೀಲಾ ಬಾಲಕಿಯರ ನಾಚಿ ನೀರಾಗಲೇಬೇಕ. ನನ್ನ ಹೃದಯ ಎಂಬ ಕಾಲಿ ಗರ್ಭದ ಗುಡಿಯಲ್ಲಿ ನೀನು ಬಂದು ಕುಳಿತರೆ ದಿನವೂ ಪೂಜೆ.
ಮೇಘನ, ನಿನ್ನ ಚಂಚಲವಾದ ನಿನ್ನ ಕೊಂಡು ಹೊಳಪಿಗೆ, ಹೇ ಮೇಘನ, ಚಂಚಲವಾದ ನಿನ್ನ ಕೊಂಡು ಹೊಳಪಿಗೆ ಈ ತೀರ್ಥ ಮರ ಸೋತಿದ್ದಾನ ಕಣ. ಇಂಥ ಸೌಂದರ್ಯದ ವರ್ತಿಗೆ, ಇಂಥ ಸೌಂದರ್ಯದ ವರ್ತಿಗೆ ಇಂದೆಲ್ಲ ನಾಳೆ ನಾನಾಗಬೇಕು. ಈ ಸೌಂದರ್ಯಕ್ಕೆ ಅಧಿಪತಿ. ಇದೇ ಅಷ್ಟು ದಿಕ್ಪಾಲಕರ ಒಡೆಯನಾದ ತೀರ್ಥ. ಚರಿತ್ರವನ್ನು ಸೃಷ್ಟಿಸಿ ಚದರಂಗದಲ್ಲಿ ಆಟ ಆಡಿಸುವ ಛತ್ರ ತೀರ್ಥ.
ಅಯ್ಯಯ್ಯೋ ಸಾಹೇಬ್ರ, ಯಾಕ್ರಿ ಜೋರ ಸಾಹೇಬ್ರೆ, ನಮ್ಮ ಬಿ ಬೆಂಕಿ ಬಿದ್ದತ್ರಿ ಬೆಂಕಿ.
ಏಯ್ ಸೀತಾಪತಿ, ಏನದ ಬೆಂಕಿ? ಸರಿಯಾಗಿ ಬರಲ್ಲ.
ಸಾಹೇಬ್ರೆ, ನಮ್ಮ ಬೀರನ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದು ಎಲ್ಲ ಸುತ್ತ ಹಾಳಾಗತ್ತೈತಿ ಅಷ್ಟೇ.
ಏನು, ನಮ್ಮ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದ್ಯಾ? ಅದು ಹೇಗೆ?
ನನಗೇನು ಗೊತ್ತು ಸಾಹೇಬ್ರೆ, ಬಹಳ ದಿನ ಆದ್ಮ್ಯಾಕ ಆ ನನಗ ಹಂಗೆ ಬಂದಿರ್ಲ. ಅವಳ ಕಷ್ಟ ಸುಖ ಮಾತಾಡೋಣ ಅಂತ ಅವಳ ಮನೆಗೆ ಹೋಗಿದ್ದೆ. ತಿರುಗಿ ಬರೋದ್ರೊಳಗ ಇಷ್ಟೆಲ್ಲ ಅನಾಹುತ ನಡೆದು ಹೋಗೈತ್ ನೋಡ್ರಿ ಸಾಹೇಬ್ರೆ.
ಲೇ ದಪ್ಪ, ಹೇಳಿದ ಕೆಲಸ ಮಾಡು ಅಂದ್ರೆ ಹೆಂಗಸರು ಹಿಂದೆ ಹೋಗುತ್ತೀಯಾ? ಈ ನಡುವೆ ನಿನಗೆ ಕೊಬ್ಬು ಜಾಸ್ತಿ ಆಗಿದೆ ಮಗನೇ. ಸಂಬಳ ನಿಲ್ಲಿಸಿದ್ರೆ ಎಲ್ಲ ಸೆರೆ ಹೋಗುತ್ತದೆ.
ಅಯ್ಯಯ್ಯೋ ಸಾಹೇಬ್ರೆ, ಅಂತ ಕೆಲಸ ಮಾಡಬೇಡ್ರಿ, ಬಡವರ ಆಡ್ತಾರ ಯಾಕ್ರೆ ಕಲ್ಲಾಡ್ತೀರಿ? ಅವಳ ಕಷ್ಟ ಸುಖ ಮಾತಾಡ ಅಂತ ಅವಳ ಮನೆಗೆ ಹೋಗಿದ್ದೆ. ತಿರುಗಿ ಬರೋದ್ರೊಳಗೆ ಇಷ್ಟೆಲ್ಲ ಅನಾಹುತ ನಡೆದು ಹೋಗೈತ್ರಿ.
ಆಯ್ತು ನಡಿ, ಫ್ಯಾಕ್ಟ್ರಿಗೆ ಏನಾಗಿದೆ ಅಂತ ನೋಡೋಣ.
ಆಯ್ತು ಸಾಹೇಬ್ರೆ.